ನಮಸ್ಕಾರ ಎಲ್ಲರಿಗೂ. ಕಳೆದ 9 ವರ್ಷಗಳಿಂದ ನಾನು ಇಲ್ಲಿ ಹುಯಿಲಗೋಳದಿಂದ ಗಾರವಾಡ ಮಧ್ಯೆ ಇರುವಂಥ 11 ಎಕರೆ ನನ್ನ ಸ್ವಂತ ಜಮೀನಿನಲ್ಲಿ ಅರಣ್ಯೀಕರಣವನ್ನು ಮಾಡ್ತಾ ಇರುವುದು. ಇಲ್ಲಿ ಸಾಕಷ್ಟು ಗಿಡಗಳದು, 12,000ಕ್ಕೂ ಅಧಿಕ ಗಿಡಗಳನ್ನು ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ವನಸ್ಪತಿಗಳು, ಹರ್ಬ್ಸ್, ಸ್ರಬ್ಸ್ ಈ ಥರ ಎಲ್ಲ ಥರದ ಗಿಡನೂ ನಾವಿಲ್ಲಿ ನೋಡ್ಬೋದು. ಆಮೇಲೆ ಇಲ್ಲಿ ಸಾಕಷ್ಟು ಪಕ್ಷಿಗಳು ಇಲ್ಲಿ ಬರ್ತಾವ. ರಾತ್ರಿ ಎಲ್ಲ ಪ್ರಾಣಿ ವಾಸಸ್ಥಾನ ಆಗಿದೆ ಇದು. ಈ ಒಂದು ಕೆಲಸಕ್ಕೆ ನನಗೆ ನನ್ನ ಫ್ಯಾಮ್ಲಿ ಆಯ್ತು, ನನ್ನ ಗೆಳೆಯರ ಬಳಗ ಆಯ್ತು, ಸಾಕಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ಈಗ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಇದನ್ನು ಒಂದು ಪ್ರಚಾರ ಕೊಟ್ಟು ನನಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಡಾಕ್ಟರ್ ಪ್ರದೀಪ್ ಉಗಲಾಟ್, ಗದಗ.
ನಮಸ್ಕಾರ. ಈ ಶಿವಶಾಂತ್ ಬಯೋಡೈವರ್ಸಿಟಿ ಪಾರ್ಕ್ ಅಂಥೇಳಿ ನಮ್ಮ ಡಾಕ್ಟರ್ ಪ್ರದೀಪ್ ಉಗಲಾಟ್ ಅವರು ಇಲ್ಲಿ ಒಂದು ಮಾನವ ನಿರ್ಮಿತ ಒಂದು ಕಾಡನ್ನು ಇಲ್ಲಿ ಬೆಳೆಸಿದ್ದಾರೆ. ನಾವು ಕೂಡ ಈ ಕಾಡಿನೊಳಗೆ ಭಾಗಿಯಾಗೋಣ ಅವ್ರು ಮಾಡುವಂಥ ಕೆಲಸಗಳಿಗೆ ಅಂತ ಅಂದ್ಕೊಂಡು ನಾವು ಇದನ್ನು ಒಂದು ಅಭಿಮಾನಿ ಬಳಗನ ಅಂತ ಮಾಡಿಬಿಟ್ಟಿದ್ದೀವಿ. ಶಿವಶಾಂತ್ ಬಯೋಡೈವರ್ಸಿಟಿ ಅಭಿಮಾನಿ ಬಳಗ ಅಂತ ತಿಳ್ಕೊಂಡು ನಾವು ಇದನ್ನು ಮಾಡಿಕೊಂಡು ಇವತ್ತಿನ ದಿವಸ ಇಲ್ಲೇ ಎಲ್ಲ ಒಂದು 10, 15, 5, 40,000 ಆಯುರ್ವೇದಿಕ ಮೆಡಿಸಿನ್ನಿಗೆ ಬರ್ತಕ್ಕಂತಹ ಒಂದು ಗಿಡಗಳನ್ನು ಇಲ್ಲಿ ಬೆಳೆಯುವಂಥದ್ದನ್ನು ಒಂದು ಯೋಜನೆ ಇದು. ಇದರಲ್ಲಿ ಇನ್ನೊಂದು ಏನಪ್ಪ ಮುಖ್ಯ ಅಂತಂದರೆ, ಇದು ಆ್ಯಕ್ಚುಲಿ ಬ್ಲ್ಯಾಕ್ ಸಾಯಿಲ್. ಈ ಬ್ಲ್ಯಾಕ್ ಸಾಯಿಲ್ ಒಳಗೆ ಈ ಕಾಡನ್ನು ಬೆಳೆಸೋದು, ಇದು ಮಾನವ ನಿರ್ಮಿತ ಕಾಡು. ಇದನ್ನು ಬೆಳೆಸೋದು ಅಷ್ಟು ಸಾಮಾನ್ಯವಾದಂಥದ್ದಲ್ಲ. ಅಂಥದ್ರಲ್ಲಿ ನಮ್ಮ ಡಾಕ್ಟರ್ ಪ್ರದೀಪ್ ಉಗಲಾಟ್ ಅವರು ಇದನ್ನು ಬಹಳ ಕಷ್ಟಪಟ್ಟು ಈ ಒಂದು ಕಾಡನ್ನು ಬೆಳೆಸ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಇನ್ನೊಂದು ನಿಮ್ಗೆ ಹೇಳಬೇಕು ಅಂತಂದ್ರೆ, ಇಲ್ಲಿ ಯಾವುದೇ ರೀತಿ ಬೋರ್ ಆಗಲಿ ಅಥವಾ ಬಾವಿ ಆಗಲಿ ಯಾವುದನ್ನು ತೋಡಿಲ್ಲ.
ಅದರ ಜೊತೆಗೆ ಇಲ್ಲಿ ಯಾವುದೂ ಪ್ಲಾಂಟೇಶನ್ಗಳನ್ನು, ಪೇರು ಗಿಡ ಇರ್ಬೋದು, ಲಿಂಬೆ ಗಿಡ ಇರ್ಬೋದು, ಅಂಥವುಗಳನ್ನು ಏನೂ ಮಾಡಿಲ್ಲ. ಗಂಧದ ಗಿಡ ಅವನೇನು ಮಾಡಿಲ್ಲ. ಯಾಕಂದ್ರೆ ನಾಳೆ ಏನೋ ಬೆಳೆದ್ರೂ ಅದು ತಾನಾಗ್ಲಿ ಬೆಳಿಬೇಕು ಅಂತ. ಹಾಗಾಗಿ ಏನು ಆಯುರ್ವೇದಿಕ ಮೆಡಿಸಿನ್ಸ್ ಗಿಡಗಳು ಸಿಗ್ತಾವೋ ಅವುಗಳನ್ನು ತಂದು ಇವತ್ತು ಹಚ್ಚಿ ಈ ಒಂದು ಬಹಳ ಸುಂದರವಾಗಿ ಇವತ್ತಿನ ದಿವಸ ಇದು ಬೆಳೆದು ನಿಂತೈತಿ. ಸುಮಾರು ನನಗೆ ತಿಳಿದ ಮಟ್ಟಿಗೆ 10ರಿಂದ 12 ವರ್ಷ ಆಯ್ತು ಇದನ್ನು ಬೆಳೆಸಾಕತ್ತು. ಬಟ್ ಈ ಒಂದು ಭೂಮಿ ಒಳಗೆ ಇದ್ರ ಉದ್ದೇಶ ಏನು ಅಂತಂದ್ರೆ, ಇಲ್ಲೇ ನೀರಿನ ಒಂದು ಸಾಂದ್ರತೆ ಜಾಸ್ತಿ ಆಗಬೇಕು, ವಾಟರ್ ಲೆವೆಲ್ ಜಾಸ್ತಿ ಆಗಬೇಕು, ಅದ್ರ ಜೊತೆಗೆ ಒಳ್ಳೆ ಆಕ್ಸಿಜನ್ ಸಿಗಬೇಕು. ಅಷ್ಟೇ ಅಲ್ಲ, ಇಲ್ಲಿ ರೈತರಿಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಸುತ್ತಮುತ್ತ ಹೊಲ ಇರತಕ್ಕಂತಹ ಎಲ್ಲ ಹೊಲದವರಿಗೂ ಕೂಡ ಇದ್ರದ್ದು ಬಹಳ ಒಂದು ಉಪಯೋಗ ಆಗುವಂಥ ಒಂದು ಕೆಲಸ ಇಲ್ಲಿ ಆಗಿದೆ. ಅದ್ರ ಜೊತೆಗೆ ಇಷ್ಟೇ ಅಲ್ಲ, ಇವ್ರ ಬಗ್ಗೆ ನಾವು ಏನು ದೊಡ್ಡ ಒಂದು ತ್ಯಾಗ ಹೇಳ್ಬೇಕಂದ್ರೆ, ಇವತ್ತು ಅವ್ರು ಈ ಒಂದು 11 ಎಕರೆ ಭೂಮಿ ಒಳಗೆ ಅವ್ರು ಏನಾದರೂ ಕೃಷಿ ಮಾಡ್ಬೋದಾಗಿತ್ತು. ಬೇಡ, ಇವತ್ತು ಫ್ಯಾನು ಸುತ್ತಮುತ್ತ ಎಲ್ಲ ಫ್ಯಾನ್ ಬಂದವು. ಆ ಫ್ಯಾನ್ ಹಾಕ್ಲಿಕ್ಕೆ ಕೊಟ್ಟಿದ್ರೆ ಅವ್ರ ಮನೆಯಲ್ಲಿ ಕುಂತು ದುಡ್ಡು ಮಾಡ್ಬೋದಾಗಿತ್ತು. ಬಟ್ ಅದನ್ನು ಯಾವುದೂ ಮಾಡ್ಲಾರ್ದ ಮುಂದಿನ ದಿನಮಾನದೊಳಗೆ ಈ ಆಕ್ಸಿಜನ್ ಅನ್ನುವಂಥದ್ದೇ ಸಿಗ್ಲಾರ್ದಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೂ ಕೂಡ ಅನುಕೂಲ ಆಗಲಿ ಅನ್ನುವ ದೃಷ್ಟಿಯಿಂದ ಇದನ್ನು ಮಾಡಿದಾರೆ. ಅದಕ್ಕೆ ಈ ಗ್ರಾಮದರ ರೈತರು ಕೂಡ ಇದಕ್ಕೆ ಇನ್ನೂ ಸಪೋರ್ಟ್ ಮಾಡಬೇಕು, ಸರ್ಕಾರನೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು. ಯಾರು ಇವತ್ತಿನ ಮಟ್ಟ ಇದ್ರ ಬಗ್ಗೆ ಯಾರು ಅಷ್ಟು ಕಾಳಜಿ ವಹಿಸಿಲ್ಲ. ಬಟ್ ಮುಂದೆ ಒಂದು ವಹಿಸುವಂಥ ಒಂದು ಪರಿಸ್ಥಿತಿ ಬರುತ್ತೆ ಅನ್ನೋದು ನನಗೆ ಬಹಳ ದೃಢ ವಿಶ್ವಾಸದಿಂದ ಹೇಳ್ತೀನಿ. ನನ್ನ ಹೆಸರು ಅಂಬರೀಶ್ ಹಿರೇಮಠ ಅಂತ, ವಕೀಲರು, ಗದಗ.